ನಿನ್ನೆ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಏಕಕಾಲಕ್ಕೆ ದಾಳಿ ಮಾಡಿದಂತಹ ಲೋಕಾಯುಕ್ತ ಅಧಿಕಾರಿಗಳು ಭ್ರಷ್ಟರಿಗೆ ಬಿಸಿ ಮುಟ್ಟಿಸಿದ್ದಾರೆ. ಸರ್ಕಾರಿ ಸಂಬಳ ಬರ್ತಾ ಇದ್ರೂ ಕೂಡ ಭ್ರಷ್ಟ ಹಣಕ್ಕೆ ಆಸೆ ಬಿದ್ದು ಕೋಟಿ ಕೋಟಿ ಕುಬೇರರಾಗಿದ್ದವರ ಸಂಪತ್ತನ್ನ ಬಟಾಬಯಲು ಮಾಡಿದ್ದಾರೆ.
ಭ್ರಷ್ಟ ಅಧಿಕಾರಿಗಳ ಕೋಟೆ
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ ಒನ್ ಐಐಎಚ್ಎಂನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ, ಈಗಲೇ ಸೇರಿ.
ಕೆಡವಿದ ಲೋಕಾಯುಕ್ತ. ಕೆಜಿಗಟ್ಟಲೆ ಚಿನ್ನ, ಕಂತೆ ಕಂತೆ ಹಣ, ಅಧಿಕಾರಿಗಳ ಅಕ್ರಮ ಬಯಲು. ನಿನ್ನೆ ಲೋಕಾಯುಕ್ತ ಅಧಿಕಾರಿಗಳು ಭರ್ಜರಿ ಬೇಟೆಗೆ ಇಳಿದಿದ್ರು. ಬೆಂಗಳೂರು, ಬಳ್ಳಾರಿ, ಮೈಸೂರು, ಕೊಪ್ಪಳ, ಬೀದರ್, ತುಮಕೂರು, ಹುಬ್ಬಳ್ಳಿ ಸೇರಿದಂತೆ ಹಲವೆಡೆ ದಾಳಿ ಮಾಡಿದ ಅಧಿಕಾರಿಗಳು ಭ್ರಷ್ಟ ಸರ್ಕಾರಿ ಅಧಿಕಾರಿಗಳ ಕೋಟಿ ಕೋಟಿ ಆಸ್ತಿ ಬಯಲು ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಐಎಎಸ್ ಅಧಿಕಾರಿಗೂ ಬಿಸಿ ಮುಟ್ಟಿಸಿದ್ದಾರೆ. ಹಾಗಾದ್ರೆ ಯಾರ್ಯಾರ ಬಳಿ ಎಷ್ಟೆಷ್ಟು ಆಸ್ತಿ ಪಾಸ್ತಿ ಪತ್ತೆ ಆಗಿದೆ ಅನ್ನೋದನ್ನ ನೋಡೋದಾದ್ರೆ, ಬೆಂಗಳೂರು ನಗರ ರೈಲ್ ಇನ್ಫ್ರಾಸ್ಟ್ರಕ್ಚರ್ನ ವಿಶೇಷ ಉಪ ಆಯುಕ್ತರಾದ ವಾಸಂತಿ ಅಮರ್ಗೂ ಲೋಕ ಶಾಕ್ ಕೊಟ್ಟಿದೆ. ಆರ್ಟಿ ನಗರದ ನಿವಾಸದಲ್ಲಿ ಶೋಧದ ವೇಳೆ ಮೂರು ಸೈಟ್, ನಾಲ್ಕು ಮನೆಗಳು, ಮೂರು ಎಕರೆ ಕೃಷಿ ಜಮೀನು, ಹನ್ನೆರಡು ಲಕ್ಷ ಮೌಲ್ಯದ ಚಿನ್ನಾಭರಣ, ತೊಂಬತ್ತು ಲಕ್ಷ ಹಣ ಸೇರಿದಂತೆ ಒಂಬತ್ತು ಕೋಟಿ ಎರಡು ಲಕ್ಷ ಮೌಲ್ಯದ ಆಸ್ತಿ ಪತ್ತೆಯಾಗಿದೆ. ಬೆಂಗಳೂರು ನಗರ ಮತ್ತು ಗ್ರಾಮಾಂತರ ಯೋಜನಾ ಇಲಾಖೆಯ ಸಹಾಯಕ ನಿರ್ದೇಶಕ ಮಗ್ಲಿ ಮಾರುತಿಗೂ ಶಾಕ್ ಆದಿತ್ತು. ಮಗ್ಲಿ ಮಾರುತಿ ಬಳಿ ಎಂಟು ಸೈಟ್, ಐದು ಮನೆಗಳು, ಹತ್ತೊಂಬತ್ತು ಎಕರೆ ಕೃಷಿ ಜಮೀನು, ಎಪ್ಪತ್ತೇಳು ಲಕ್ಷ ಎಪ್ಪತ್ತಾರು ಸಾವಿರ ಬೆಲೆ ಬಾಳುವ ಚಿನ್ನಾಭರಣ, ಒಂದು ಲಕ್ಷ ಮೂವತ್ತು ಸಾವಿರ ನಗದು ಸೇರಿದಂತೆ ಒಟ್ಟು ಆರು ಕೋಟಿ ಮೂವತ್ತೈದು ಲಕ್ಷ ಮೌಲ್ಯದ ಆಸ್ತಿಪಾಸ್ತಿ ಪತ್ತೆಯಾಗಿದೆ. ಮಂಡ್ಯ ಜಿಲ್ಲೆ ಮಳವಳ್ಳಿ ಮೂಲದ ಎಇ ರಾಜೇಶ್ ತುಮಕೂರಿನ ಕೆಐಎಡಿಬಿ ಕಚೇರಿಯಲ್ಲಿ ಎಇ ಆಗಿದ್ದಾನೆ. ಬೆಂಗಳೂರಿನ ಕೋರಮಂಗಲದಲ್ಲಿ ವಾಸವಿದ್ದ ರಾಜೇಶ್ ಪ್ರತಿದಿನ ತುಮಕೂರಿಗೆ ಅಪ್ ಅಂಡ್ ಡೌನ್ ಮಾಡ್ತಿದ್ದ. ಆತನ ಬಳಿ ಐದು ಪಾಯಿಂಟ್ ಏಳು ನಾಲ್ಕು ಲಕ್ಷ ನಗದು, ಆರ್ನೂರ ಮೂವತ್ತು ಗ್ರಾಂ ಚಿನ್ನ, ಮೂರು ಕೆಜಿ ಬೆಳ್ಳಿ, ಕಾರು ಪತ್ತೆಯಾಗಿದೆ.
B B M P A E Yarappa ರೆಡ್ಡಿಗೆ ಸೇರಿದ ಮೂರು ಸ್ಥಳಗಳಲ್ಲಿ ಶೋಧ ನಡೆಯಿತು. ಈ ವೇಳೆ ಎರಡು ನಿವೇಶನಗಳು, ಒಂದು ವಾಸದ ಮನೆಗಳು ಪತ್ತೆಯಾಗಿವೆ. ಜೊತೆಗೆ ತೊಂಬತ್ನಾಲ್ಕು ಲಕ್ಷ ಮೌಲ್ಯದ ಚಿನ್ನಾಭರಣ, ತೊಂಬತ್ಮೂರು ಸಾವಿರದ ಇನ್ನೂರು ನಗದು ಸೇರಿದಂತೆ ಎರಡು ಕೋಟಿ ಅರವತ್ತೆರಡು ಲಕ್ಷ ಮೌಲ್ಯದ ಆಸ್ತಿ ಪಾಸ್ತಿ ಪತ್ತೆಯಾಗಿದೆ. ಇನ್ನು ಮೈಸೂರಿನಲ್ಲಿ ಪಾಲಿಕೆ ಉಪ ವಿಭಾಗಾಧಿಕಾರಿ ವೆಂಕಟರಾಮಗೆ ಸೇರಿದ ಐದು ಸ್ಥಳಗಳಲ್ಲಿ ಶೋಧ ಕಾರ್ಯ ನಡೆಯಿತು. ಈ ವೇಳೆ ಎರಡು ಕೋಟಿ ಐವತ್ತಾರು ಲಕ್ಷ ಮೌಲ್ಯದ ಆಸ್ತಿ ಪತ್ತೆಯಾಗಿದೆ. Bureau report, T V nine.